ನಮಸ್ತೆ friends, welcome to Bhava Loka. ನೋಡಿ, ನಾನೀಗ ಕಾಯಿ ಹಾಲು ಹಿಂಡಿದ ಬಟ್ಟೆಯನ್ನು ತೊಳೆದಿದ್ದೇನೆ. ಎಷ್ಟು ಕ್ಲೀನಾಗಿದೆ. ಇದನ್ನು ನಾನು 2 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೇನೆ, ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಇದ್ದೇನೆ. ನೋಡಿ ಎಷ್ಟು ಕ್ಲೀನ್ ಇದೆ. ಈ ಥರ ಕ್ಲೀನಾಗಿ ಇಟ್ಕೊಳ್ಬೇಕಾದ್ರೆ ನೀವು ನಾನು ಹೇಳಿದ ಟ್ರಿಕ್ಕನ್ನು ಯೂಸ್ ಮಾಡಿ. ಕಾಯಲು ಹಿಂಡಿದ ಮೇಲೆ ನಾವು ತೆಂಗಿನಕಾಯಿ ತುರಿ ಇರ್ತೇವಲ್ಲ, ಅದನ್ನು ಬೇರ್ಪಡಿಸಬೇಕು. ಆಮೇಲೆ ಅದನ್ನು ಚೆನ್ನಾಗಿ ಹರಿದು ಹೋಗುವಂಥ ನೀರಿನಲ್ಲಿ ತೊಳಿಬೇಕು. ನಮಗೆ ಹರಿದು ಹೋಗುವ ನೀರಂದರೆ ಈಗ ಟ್ಯಾಪ್ ವಾಟರ್ ಮಾತ್ರ ಇರೋದು, ಅದರಲ್ಲಿ ಚೆಂದವಾಗಿ ಅದನ್ನು ಕ್ಲೀನಾಗಿ ತೊಳಿಬೇಕು. ಫಸ್ಟು ಸೋಪೇನು ಹಾಕೋದು ಬೇಡ, ಯಾಕಂದರೆ ನಾವು ಅದನ್ನು ಮತ್ತೆ ಯೂಸ್ ಮಾಡ್ತೇವಲ್ಲ. ಸೋಪ್ ಹಾಕಿದರೆ ಅದರಲ್ಲಿ ಸೋಪ್ ಕಂಟೆಂಟ್ ಉಳೀತದೆ, ಅದು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸೊ ನಾವು ಹೀಗೆ ಹರಿಯುವ ನೀರಿನಲ್ಲಿ ಅದನ್ನು ತುಂಬ ಹೊತ್ತು ಒಂದು 5 ನಿಮಿಷಗಳ ಕಾಲದಷ್ಟು ಚೆನ್ನಾಗಿ ತಿಕ್ಕಿ ತೊಳಿಬೇಕು. ಅದಾದಮೇಲೆ ಒಂದು ಪಾತ್ರೆಯಲ್ಲಿ ಬಿಸಿ ನೀರನ್ನು ಕುದಿಸಬೇಕು. ಒಂದು ಪಾತ್ರೆ ತಗೊಂಡು ಅದನ್ನು ಅದರಲ್ಲಿ ಕ್ಲೀನಾದ ನೀರಿಟ್ಟು ಚೆನ್ನಾಗಿ ಕುದಿಸಿ. ಅದು ಕುದಿಲಿಕ್ಕೆ ಸ್ಟಾರ್ಟ್ ಆದಮೇಲೆ ಈ ನಾವು ತೊಳೆದಿರುವಂತಹ ಕಾಯಿ ಹಾಲು ಬಟ್ಟೆಯನ್ನು ಹಾಕಬೇಕು. ಇದರಲ್ಲಿ ಸ್ವಲ್ಪ ಕಾಯಿ ತುರಿ ನಿಮಗೆ ಕಾಣ್ಬೋದು, ಅದು ತೊಂದರೆ ಇಲ್ಲ, ಈಗ ಕ್ಲೀನಾಗಿ ಹೋಗ್ತದೆ ಕುದಿಯುವಾಗ. ಒಂದು 20 ನಿಮಿಷಗಳಷ್ಟು ಕಾಲ ಇದು ಚೆಂದ ಕುದಿಬೇಕು. ಅಷ್ಟೊತ್ತು ಈ ಬಟ್ಟೆನ ಈ ಥರ ತಿರುಗುತ್ತಾ ಇರಬೇಕು. ಬಟ್ಟೆ ತಿರುಗಿಲ್ಲ ಅಂದರೆ ಎಲ್ಲ ಕಡೆಗೆ ಬಿಸಿನೀರು, ಕುದಿಯುವ ನೀರು ತಲುಪುವುದಿಲ್ಲ. ಈ ಕುದಿಸುವುದರಿಂದ ಇದೊಂಥರ ಸ್ಟೆರಿಲೈಸೇಷನ್ ಥರ ಆ್ಯಕ್ಟ್ ಆಗುತ್ತೆ. ಆಗ ಅದರಲ್ಲಿರುವ ಸೂಕ್ಷ್ಮಾಣುಜೀವಿಗಳು ಅಲ್ಲಿ ಬೆಳೀಲಿಕ್ಕಿರುವಂತಹ ಪರಿಸ್ಥಿತಿ ಇರುವುದಿಲ್ಲ. ಸೊ ನಮಗೆ ಆ ಕಾಯಿ ಹಾಲು ಬಟ್ಟೆಯಲ್ಲಿ ಆಗುವಂತಹ ಕಪ್ಪು ಕಲೆಗಳನ್ನು ನಾವು ಕಾಣುವುದಿಲ್ಲ. ಈ ಥರ ಕ್ಲೀನ್ ಮಾಡಿದರೆ ಯಾವುದೇ ಕಾರಣಕ್ಕೂ ಕಾಯಿ ಹಾಲು ಬಟ್ಟೆಯಲ್ಲಿ ಬೂಸರು ಬರುವುದಿಲ್ಲ, ಕಪ್ಪು ಕಲೆಗಳು ಉಂಟಾಗುವುದಿಲ್ಲ. ಈಗ ನಾನು ಒಂದು 20 ನಿಮಿಷ ಇದನ್ನು ಮಿನಿಮಮ್ ಕುದಿಸ್ತೇನೆ. ಈ ಥರ ಪ್ರತಿ ಸಲ ಕುದಿಸುವಾಗಲೂ ಬಟ್ಟೆಯನ್ನು ತಿರುಗುತ್ತಾ ಇರ್ತೇನೆ. ಹಾಗೆ ಕುದಿಸಿ ಆದಮೇಲೆ ಒಂದು ಸಲ ನೀರನ್ನು ಚೇಂಜ್ ಮಾಡಿ. ಒಂದು ಸಲ ಕುದಿಸಿದರೆ ಧಾರಾಳ ಸಾಕಾಗ್ತದೆ. ನಮಗೆ ಒಂದು ಮನಸ್ಸಿಗೆ ನೆಮ್ಮದಿ ಇರುವುದಿಲ್ಲ, ಲೈಕ್ ಇದು ಸಾಕಾಗಲಿಲ್ವೋ ಅನ್ನೋ ಒಂದು ಡೌಟ್ ಇರುತ್ತೆ. ಸೊ ಅದು ಕ್ಲಾರಿಫಿಕೇಷನ್ಗೆ ಬೇಕಿದ್ದರೆ ಈ ನೀರನ್ನು ತೆಗೆದು ಇನ್ನೊಂದು ಸಲ ಹೊಸ ನೀರು, ಶುದ್ಧವಾದ ನೀರು ಹಾಕಿ ಮತ್ತೆ ಈ ಥರ ಕುದಿಸಿ ಬಟ್ಟೆಯನ್ನು ತಿರುಗಿಸ್ತಾ ಇರಿ. ಏನು ತುಂಬ ಕಷ್ಟ ಇಲ್ಲ, ತುಂಬ ಈಸಿ. ಇಷ್ಟಾದಮೇಲೆ ಮತ್ತೆ ಒಂದು 10 ನಿಮಿಷ ಕುದಿಸಿ ಮತ್ತು ಈ ನೀರನ್ನು ಚೆಲ್ಲಿ, ಈ ಬಿಸಿನೀರನ್ನು ಚೆಲ್ಲಿ ಸ್ವಲ್ಪ ಹೊತ್ತು ಬಟ್ಟೆಯನ್ನು ತಣಿಲಿಕ್ಕೆ ಬಿಡಬೇಕು, ಇಲ್ಲಾಂದರೆ ನಮಗೆ ಅದನ್ನು ಹಿಂಡಲಿಕ್ಕೆ ಆಗೋದಿಲ್ಲ. ಅದಾದಮೇಲೆ ಸೂರ್ಯನ ಬಿಸಿಲಿನ ಅಡಿಯಲ್ಲಿ ಇದನ್ನು ಒಣಗಿಸಬೇಕು. ಹಿಂಡಿ ಸೂರ್ಯನ ಬಿಸಿಲಿನ ಅಡಿಯಲ್ಲಿ ಒಣಗಿಸಬೇಕು. ಹೀಗೆ ಮಾಡಿದರೆ ಖಂಡಿತ ನಿಮ್ಮ ಕಾಯಿ ಹಾಲು ಬಟ್ಟೆ ಶುಭ್ರವಾಗಿ ಉಳಿತದೆ. ಇದು ನನಗೆ ನನ್ನ ಅತ್ತೆ ಹೇಳಿಕೊಟ್ಟ ಟ್ರಿಕ್. ನೀವು ಕೂಡ ಇದನ್ನು ಯೂಸ್ ಮಾಡಿ. ಇದರಿಂದ ಸುಲಭವಾಗಿ ಆರೋಗ್ಯಕರವಾಗಿ ನಮ್ಮ ಕಾಯಿ ಹಾಲು ಬಟ್ಟೆಯನ್ನು ಶುದ್ಧವಾಗಿ ಶೇಖರಿಸಿಡ್ಬೋದು ಅಂತ ನಿಮಗೆ ಗೊತ್ತಾಗತ್ತೆ. Thank you so much for watching this video. Bye bye, take care, love you.